GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಕವಿಯೊಬ್ಬ ಹೇಳ್ತಾರೆ, ಕವನ ಅನ್ನೋದೇ ಒಂದು ಬಂಡಾಯ ಅಂತ ಹೇಳಿ. ಪ್ರಕೃತಿಯಲ್ಲಿ ಎಲ್ಲಿಯೂ ವಿರೋಧ ಅನ್ನುವಂಥದ್ದು ಕಂಡು ಬರಲ್ಲ. ಮಳೆ ಬರಬೇಕು ಅಂದ್ರೆ ಬರುತ್ತೆ, ನಾನು ಬರೋಲ್ಲ ಅಂತ ಅದು ಹೇಳಲ್ಲ. ಸೂರ್ಯ ಚಂದ್ರ ಹುಟ್ಟಬೇಕು ಅಂದ್ರೆ ಅವ್ರು ಹುಟ್ಟುತ್ತಾರೆ ಅಷ್ಟೇ, ನಾವು ಹುಟ್ಟಲ್ಲ ಅಂತ ಯಾವತ್ತೂ ಹೇಳಲ್ಲ. ಆದ್ರೆ ಮನುಷ್ಯ ಒಬ್ಬ ತಾನೇ ಕಟ್ಟಿಕೊಂಡಂತ ಒಂದು ಈ ವ್ಯವಸ್ಥೆಯನ್ನ, ಒಂದು ಸಂಸ್ಕೃತಿಯನ್ನ ತಾನೇ ಪ್ರಶ್ನೆ ಮಾಡ್ತಾನೆ, ತಾನೇ ಅದನ್ನ ತಿದ್ದುಪಡಿ ಮಾಡ್ತಾನೆ, ತಾನೇ ಅದನ್ನ ಅನುಭವಿಸ್ತಾನೆ ಮತ್ತು ಈ ಅನುಭವವನ್ನು ಕೂಡ ಕೆಲವು ಸಲ ಪ್ರಶ್ನೆ ಮಾಡ್ತಾನೆ.
ಅಂಬೇಡಿಕರ, ಓ ನನ್ನ ನೆಲ್ಮೆಯ ಅಂಬೇಡಿಕರ, ಅಸ್ಪೃಶ್ಯತೆಯನ್ನು ಓಡಿಸಿ ಸಾಮಾಜಿಕ ಸಮಾನತೆಯ ಸಮರ ಸಾರಲು ಧಾವಿಸಿ ಬಂದೆ, ಸಾಮಾಜಿಕ ಸಮಾನತೆಯ ಸಮರ ಸಾರಲು ಧಾವಿಸಿ ಬಂದೆ. ವಿರೋಧಿಗಳ ಮೆಟ್ಟಿ ದೇಶ ವಿದೇಶಗಳ ಸುತ್ತಿ, ವಿರೋಧಿಗಳ ಮೆಟ್ಟಿ ದೇಶ ವಿದೇಶಗಳ ಸುತ್ತಿ, ಸಮರ್ಥ ಸಂವಿಧಾನ ರಚಿಸಲು ಹಗಲಿರುಳೆನ್ನದೆ ಶ್ರಮಿಸಿದೆ, ಹಗಲಿರುಳೆನ್ನದೆ ಶ್ರಮಿಸಿದೆ. ಭ್ರಷ್ಟತೆಯ ಹಿಂಸಾಚಾರ, ಕಲಿಯುಗದ ಕಲ್ಕಿಯಂತೆ, ಕಲಿಯುಗದ ಕಲ್ಕಿಯಂತೆ, ಇವೆಲ್ಲದರ ಪರವಾಗಿ ಕಣ್ಣೀರ ಒರೆಸಲು, ಇವೆಲ್ಲದರ ಪರವಾಗಿ ಕಣ್ಣೀರ ಒರೆಸಲು ಪ್ರತಿಭಾ ವಿನಂತಿಸುತ್ತಿರುವಳು, ಪ್ರತಿಭಾ ವಿನಂತಿಸುತ್ತಿರುವಳು. ಬಾಬಾ ಸಾಹೇಬ ಮತ್ತೊಮ್ಮೆ ದರಗಿಳಿದು ಬಾ, ಬಾಬಾ ಸಾಹೇಬ ಮತ್ತೊಮ್ಮೆ ದರಗಿಳಿದು ಬಾ.
ಆಯೋಜನೆ ಮಾಡಿದ್ದಾರೆ. ಆಗ್ಲೇ ಮೇಡಮ್ ಹೇಳ್ದಂಗೆ ನಮ್ಮಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಸಾಹಿತಿಗಳು ನಮ್ಮ ತಾಲೂಕಲ್ಲೇ ಇದ್ದಾರೆ, ಹಿರಿಯ ಸಾಹಿತಿಗಳಿದ್ದಾರೆ. ಹಾಗೆ ಈಗ ಒಂದು ಏನು ಕೆಲವು ಉದಯೋನ್ಮುಖ ಕವಿಗಳು ಸಹ ಇರ್ತಾರೆ. ಅವರು ಬರೆದಂತ ಕವಿಗಳಿಗೆ ಒಂದು ವೇದಿಕೆಯನ್ನು ಕೊಟ್ಟಾಗ ಮಾತ್ರ ಅದು ಸಾರ್ಥಕ ಆಗುತ್ತೆ. ಎಷ್ಟು ಮನುಷ್ಯರಿಗೆ ಮನೋರಂಜನೆ ಅಷ್ಟೇ ಮುಖ್ಯ, ಹಾಗೇನೆ ಮನೋರಂಜನೆ ಜೊತೆಗೆ ಸಮಾಜದ ಅಂಕುಡೊಂಕುಗಳನ್ನ ತಿದ್ದಬೇಕು ಅಂತಂದ್ರೆ ಒಂದು ಕಾವ್ಯ ಆಗಿರ್ಬೋದು, ಕವನ ಆಗಿರ್ಬೋದು, ವಚನ ಆಗಿರ್ಬೋದು, ಹಾಗೆ ನಾಟಕ, ಸಿನಿಮಾ, ಇದು ಸಮಾಜಕ್ಕೆ ಕೆಲವು ಮೆಸೇಜ್ಗಳನ್ನ ಕೊಡುತ್ತೆ, ಅಂದ್ರೆ ಸಂದೇಶವನ್ನ ಕೊಡುತ್ತೆ. ಹಿಂದೆ ದಾಸರಾಗಿರ್ಬೋದು, ಕನಕದಾಸರಾಗಿರ್ಬೋದು, ಪುರಂದರ ದಾಸರಾಗಿರ್ಬೋದು, ಬಸವಣ್ಣವರಾಗಿರ್ಬೋದು, ತಮ್ಮ ಕಾವ್ಯಗಳ ಮುಖಾಂತರ, ವಚನಗಳ ಮುಖಾಂತರ ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಟ್ಟರು. ಹಾಗೆ ಅಂಕುಡೊಂಕುಗಳನ್ನ ಅದ್ರ ಮುಖಾಂತರ ತಿದ್ದಿರು. ಹಾಗಾಗಿ ಇವೆಲ್ಲವೂ ಸಹ ಮನುಷ್ಯನ ಬದುಕಿನಲ್ಲಿ ಒಂದು ಕಾವ್ಯ ಆಗಿರ್ಬೋದು, ಕವನ ಆಗಿರ್ಬೋದು, ವಚನ ಆಗಿರ್ಬೋದು, ನಾಟಕ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು ತುಂಬಾ ಅವಶ್ಯಕ.
ಅವತ್ತು ಕಟ್ಟಿದ್ರು ನೀರು ಎಲ್ರಿಗೂ ಸಿಗ್ಲಿ ಅಂತ ತುಂಗಭದ್ರಾ ಡ್ಯಾಮ್. ಅವತ್ತು ಕಟ್ಟಿದ್ರು ನೀರು ಎಲ್ರಿಗೂ ಸಿಗ್ಲಿ ಅಂತ ತುಂಗಭದ್ರಾ ಡ್ಯಾಮು. ಮಲೆನಾಡಿನ ಕಾಡೆಲ್ಲ ಬೋಳಾಗಿ ಇವತ್ತಾಗೈತೆ ಹೂಳು ತುಂಬಿದ ಗೋದಾಮು. ಮಲೆನಾಡಿನ ಕಾಡೆಲ್ಲ ಬೋಳಾಗಿ ಇವತ್ತಾಗೈತೆ ಹೂಳು ತುಂಬಿದ ಗೋದಾಮು.
ಕನಸುಗಳ ಮನಸ್ಸಿನಲ್ಲಿ ಬೆರೆಯುತ್ತಿರುವ ಗುಲಾಬಿಗಳ ಅರಳಿಸೋಣ. ಬಂದು ಬಿಡಿ ಕನಸುಗಳೇ, ಹರಿಯದ ಅಂಗೈಯಲ್ಲಿನ ಅಣುಬಾಂಬುಗಳಲ್ಲಿ ಅನ್ನದ ಹಗಲುಗಳ ಹುಡುಕೋಣ, ಅನ್ನದ ಹಗಲುಗಳ ಹುಡುಕೋಣ. ಬಂದು ಬಿಡಿ ಕನಸುಗಳೇ, ಬಿರುಕು ಬಿಟ್ಟಿರುವ ಮಂದಿರ ಮಸೀದಿಗಳ ಗೋಡೆಗಳ ಸಂಧಿಗಳಲ್ಲಿ ನಂಬಿಕೆಯ ನವಪಲ್ಲವ ನಳನಳಿಸೋಣ.
ಮನುಷ್ಯ ಜಾತಿ ತಾನೊಂದೇ ಒಲಂ ಒಂದೇ ಧರ್ಮವ ಸಾರಿದ ಪಂಪನ ಜನ್ಮಭೂಮಿ ತಾಯಿ ನುಡಿ, ತಾಯಿ ನುಡಿಯು ಕನ್ನಡ ಸವಿಗನ್ನಡ. ಸ್ನೇಹ, ಪ್ರೀತಿ, ದಯೆ, ಸಮಾನತೆಯ ತತ್ವವ ಸಾರಿದ ವಚನಕಾರ, ಕೀರ್ತನಕಾರ, ತತ್ವಪದಕಾರ ಹುಟ್ಟಿದ ರಚಿಸಿದ ಸಾಹಿತ್ಯವು ಕನ್ನಡ, ಸವಿಗನ್ನಡ, ಸರಳಗನ್ನಡ.
ಅರಬೆಂದ ಮಾತುಗಳಿಗೆ, ಎರೆಯ ನಾಲಿಗೆಯ ಅರಬೆಂದುಗಳ ಮಾತುಗಳಿಗೆ ನೀನು ಅದನ್ನು ತಪ್ಪಿಸಿಕೊಂಡೆಯಲ್ಲ, ಅದು ತಪ್ಪು. ಕೊನೆಗೂ ಉರಿಯುತ್ತಿರುವ ಬೆಂಕಿಗೆ ಬೆಂದು, ಕೊನೆಗೂ ಉರಿಯುತ್ತಿರುವ ಬೆಂಕಿಗೆ ಬೆಂದು ಪವಿತ್ರಳಾಗಿದೆಯಲ್ಲ, ಅದು ತಪ್ಪು. ಕೊನೆಗೂ ಉರಿಯುತ್ತಿರುವ ಬೆಂಕಿಗೆ ಬೆಂದು ಪವಿತ್ರೆಯಾದೆಯಲ್ಲ, ಅದು ತಪ್ಪು. ಆದರೆ ಆ ಉರಿಯುತ್ತಿರುವ ಬೆಂಕಿ ನಿನ್ನನ್ನು ಸುಡಲಿಲ್ಲ. ಆದರೆ ಉರಿಯುತ್ತಿರುವ ಬೆಂಕಿ ನಿನ್ನನ್ನು ಸುಡಲಿಲ್ಲ. ಏಕೆಂದರೆ ಉರಿಯುತ್ತಿರುವ ಬೆಂಕಿ ಹೆಣ್ಣಾಗಿದ್ದ ಕಾರಣಕ್ಕೆ. ಏಕೆಂದರೆ ಆ ಉರಿದ ಬೆಂಕಿ ಹೆಣ್ಣಾಗಿದ್ದ ಕಾರಣಕ್ಕೆ. ಆದರೆ ಇಂದು ಉರಿಯುವ ಬೆಂಕಿ ಸುಡು.
ಏನು ಮಾಡಿ ಏನು ಬಂತಣ್ಣ ಓ ರೈತಣ್ಣ, ಏನು ಮಾರಿ ಏನು ಬಂತಣ್ಣ, ಯಾತಕ್ಕಾಗಿ ಬದುಕುತ್ತೀಯಣ್ಣ. ಜನಪದ ದಾಟಿ ಬಿತ್ತಿ ಬೆಳೆದ ಬೆಳೆಗಳೆಲ್ಲ ಒಣಗಿ ಹೋಯ್ತಣ್ಣ, ಬಿತ್ತಿ ಬೆಳೆದ ಬೆಳೆಗಳೆಲ್ಲ ಒಣಗಿ ಹೋಯ್ತಣ್ಣ, ನೆತ್ತಿ ಮೇಲೆ ಸಾಲ ದೊರೆಯೋ ಭಾರವಾಯ್ತಣ್ಣ, ನೆತ್ತಿ ಮೇಲೆ ಸಾಲ ದೊರೆಯೋ ಭಾರವಾಯ್ತಣ್ಣ, ಕಿತ್ತು ತಿನ್ನುವ ಬಡತನ ನಿನ್ನ ಪಾಲಿಗಾಯ್ತಣ್ಣ.
ಕವಿ ಎಂದರೆ ಬರೀ ದೇಶವೊಂದರ ಪ್ರಜೆ ಮಾತ್ರ ಅಲ್ಲ. ಕವಿ ಎಂದರೆ ಬರೀ ದೇಶವೊಂದರ ಪ್ರಜೆ ಮಾತ್ರ ಅಲ್ಲ. ಅವನು ಪರಿಸರ, ಅವನು ಪ್ರಜ್ಞೆ. ಅವನು ಪರಿಸರ, ಅವನು ಪ್ರಜ್ಞೆ. ಇದು ನಮಗಿನ್ನೂ ತಿಳಿದೇ ಇಲ್ಲ, ಇದು ನಮಗಿನ್ನೂ ತಿಳಿದೇ ಇಲ್ಲ. ಅವಕಾಶಕ್ಕಾಗಿ ಧನ್ಯವಾದಗಳು.
ನಿಜವೇ, ಹೀಗೆಂದು ಅನಿಸಿದ್ದು ನಿಜವೇ. ಆದರೂ ನೋಡು ಸಖಿ, ಸಾವೊಂದು ಬೆಳಕು, ಬೆಳಕು ಇನ್ನೊಂದು ಬೆಳಕು. ಬೆಳಕಿನ ಮುಖಾಮುಖಿಗೆ ಅಂಜಬೇಡವೇ?
Our children, we must teach our children to smell the earth.
We must teach our children to smell the earth, to taste the rain, to touch the winds, to see things grow, to hear the sunrise and night fall, to care.
ಶೀರ್ಷಿಕೆ ಕಾಯಕ. ಕಾಯಕ ಇದ್ದರೆ ದೀಪಾವಳಿ, ಕಾಯಕ ಇದ್ದರೆ ದೀಪಾವಳಿ, ಕಾಯಕ ಇಲ್ಲದಿದ್ದರೆ ದಿವಾಳಿ, ಕಾಯಕ ಇಲ್ಲದಿದ್ದರೆ ದಿವಾಳಿ. ಕಾಯಕದಿಂದಲೇ ಧನಪ್ರಾಪ್ತಿ, ಕಾಯಕದಿಂದಲೇ ಧನಪ್ರಾಪ್ತಿ, ಕಾಯಕದಿಂದಲೇ ಮನಃಶಾಂತಿ, ಕಾಯಕ.
ಬೆಂಕಿಯಲ್ಲಿ ನೀರಿದೆ, ನೀರಿನಲ್ಲಿ ಬೆಂಕಿ ಇದೆ, ಬೆಂಕಿ ನೀರಿನ ನಡುವೆ ಆ ಪ್ರೀತಿ ತುಂಬಿದೆ. ಗಾಳಿಯಲ್ಲಿ ಬಲವಿದೆ, ಬಲದಲ್ಲಿ ಗಾಳಿ ಇದೆ, ಗಾಳಿ ಬಲದ ನಡುವೆ ಆ ಪ್ರೀತಿ ತುಂಬಿದೆ. ಆಕಾಶದಲ್ಲಿ ಪ್ರೇಮವಿದೆ, ಪ್ರೇಮದಲ್ಲಿ ಆಕಾಶವಿದೆ, ಆಕಾಶ ಪ್ರೇಮದ ನಡುವೆ ಆ ಪ್ರೀತಿ ತುಂಬಿದೆ.
ಹಬ್ಬ ಮಾಡಿದ ಬಹಳ ಜನ ಶಾಪಿಂಗ್ ಮಾಲುಗಳ ಹೊರತು ರಸ್ತೆ ಪಕ್ಕದಲ್ಲಿ ಕುಳಿತವರತ್ತ ಕಣ್ಣು ಸಹ ಹಾಯಿಸಲೂ ಇಲ್ಲ. ಉದರಕ್ಕಾಗಿ ಗಾರ್ಮೆಂಟ್ನಲ್ಲಿ ದುಡಿದು ತರಹ ತರಹದ ಬಟ್ಟೆಗಳಿಗೆ ಫ್ರಾಕ್, ಪ್ಯಾಂಟ್, ಮಿಡಿ, ಚುಡಿ, ಟಿ ಶರ್ಟ್ಗಳ ಆಕಾರ ಕೊಟ್ಟು ಹೆಂಗಸೊಬ್ಬಳು ತನ್ನ ಮಕ್ಕಳಿಗಾಗಿ ರಸ್ತೆ ಪಕ್ಕದ ತಳ್ಳುಗಾಡಿಯಲ್ಲಿ ಬಟ್ಟೆ ದರಕ್ಕೆ ಚೌಕಾಸಿ ಮಾಡಿ ಖಾಲಿ ಕೈಯಲ್ಲಿ ಮರಳಿದ್ದನ್ನು ಕಂಡಿದ್ದೇನಷ್ಟೇ. ನಾನು ಬಟ್ಟೆ ಖರೀದಿಸಲಿಲ್ಲ, ಹೊಸ ಬಟ್ಟೆಗಳನ್ನು ಖರೀದಿಸಲಿಲ್ಲ ನಾನು. ಅದೆಷ್ಟೋ ನೇಕಾರ ಮಕ್ಕಳ ಕೈಗಳು.
ಇತ್ತು. ಎಲ್ಲ ರಸಭಾವಗಳ ನರ್ತನದೊಂದಿಗೆ, ಎಲ್ಲ ರಸಭಾವಗಳ ನರ್ತನದೊಂದಿಗೆ ಚಂದ್ರನು ನನ್ನ ನೋಡಿ ಪುಳಕಿತನಾದಾಗ, ಚಂದ್ರನು ನನ್ನ ನೋಡಿ ಪುಳಕಿತನಾದಾಗ ನಾನು ಮತ್ತೆ ನರ್ತಿಸುತ್ತಿದ್ದೆ ಉಲ್ಲಾಸದಿಂದ, ನಾನು ಮತ್ತೆ ನರ್ತಿಸುತ್ತಿದ್ದೆ ಉಲ್ಲಾಸದಿಂದ. ಹೀಗೆ ಸಾಗು ಕೊನೆಯಲ್ಲಿ ನಾನು ಅಪ್ಪಿಕೊಂಡು, ಹೀಗೆ ಸಾಗು ಕೊನೆ.
ಇದಕ್ಕಿಲ್ಲವೇ ಅಂಕುಶ? ಯಾವಾಗ ನಮ್ಮೆಲ್ಲರ ಅರಿವು, ಯಾವಾಗ ನಮ್ಮೆಲ್ಲರ ಅರಿವು ಅಣ್ಣ ಬಸವಣ್ಣನವರ ನುಡಿಯಂತೆ, ಅಣ್ಣ ಬಸವಣ್ಣನವರ ನುಡಿಯಂತೆ ನಮ್ಮೆಲ್ಲರಲ್ಲಿ ಅಂತರಂಗ ಬಹಿರಂಗ ಶುದ್ಧಿ ಅರಳಿ ನಿಂತಾಗ.
ಸಹಾಯಕ್ಕಂತ. ಹೇ ದೇವ, ಏಕೆ ಬರೆದಿರುವೆ ಬರೀ ಹೆತ್ತವರು ಚಿಂತೆಯಲ್ಲಿಯೇ ಚಿತೆಯಾಗಬೇಕಂತ? ಮಕ್ಕಳಿಗೆ ಬುದ್ಧಿಯನ್ನಾದರೂ ನೀಡು, ಹೆತ್ತವರಿಗೆ ನೆಮ್ಮದಿಯನ್ನು ನೀಡುವುದಕ್ಕಂತ. ಮಕ್ಕಳಿಗೆ ಬುದ್ಧಿಯನ್ನಾದರೂ ನೀಡು, ಹೆತ್ತವರಿಗೆ ನೆಮ್ಮದಿಯನ್ನು ನೀಡಬೇಕಂತ.
ದಾನ ಧರ್ಮದ ಸೋಗಿನಲ್ಲಿ ದಾನಿಗಳಾಗಿ, ದಾನ ಧರ್ಮದ ಸೋಗಿನಲ್ಲಿ ದಾನಿಗಳಾಗಿ, ಹೊಟ್ಟೆಗೆ ಹಿಟ್ಟು ಇಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಕಟ್ಟಿ, ಹೊಟ್ಟೆಗೆ ಹಿಟ್ಟು ಇಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಕಟ್ಟಿ, ಸಿರಿವಂತರಂತೆ ಕಪಟ ನಾಟಕವಾಡಿ ನೈಜತೆಯ ಸುಖವ ಪಡೆಯದ ಡಂಬಾಚಾರಿಗಳು, ನೈಜತೆಯ ಸುಖವ ಪಡೆಯದ ಡಂಬಾಚಾರಿಗಳು.
ಕಾಯಕದಿಂದಲೇ ಸಂಪತ್ತು, ಕಾಯಕದಿಂದಲೇ ದಾಸೋಹ. ಕಾಯಕವೆಂಬುದು ಜಾತಿಗಳಲ್ಲ, ನಿನ್ನ ಕಾಯಕವ ಪ್ರೀತಿಸು.
ಎಲ್ಲ ಕಾಯಕಗಳ ಗೌರವ.
ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಬಹಳ ದಿನಗಳ ನಂತರ ನಾವು ಇಂಥದ್ದೊಂದು ಕವಿಗೋಷ್ಠಿಯನ್ನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ ಗೋಳಪ್ಪ ಹುಲಿಮನಿಯವರು ಮತ್ತು ನಮ್ಮ ಕಾರ್ತಿಕೋತ್ಸವದ ಮುಖಂಡರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಇ ಕೃಷ್ಣಮೂರ್ತಿಯವರು ಆಯೋಜನೆ ಮಾಡಿದ್ದು ಬಹಳ ಹೆಮ್ಮೆ ತರ್ತಕ್ಕಂಥ ವಿಷಯ. ಇಲ್ಲಿ ಇವತ್ತು ಸುಮಾರು ಒಂದು 20 ಜನ ಕವಿಗಳು ಕವನಗಳನ್ನ ವಾಚನ ಮಾಡಿದರು. ನನಗೆ ಬಹಳ ಸಂತೋಷ ಅನಿಸಿದ್ದು ಏನಂತಂದ್ರೆ, ಈ 20 ಜನ ಕವಿಗಳಲ್ಲಿ ಶೇಕಡ 98 ಕವಿತೆಗಳು, ಅವರು ಬರೆದಿರ್ತಕ್ಕಂಥ ಕವನಗಳು ಬಹಿರ್ಮುಖ ಕವಿತೆಗಳು. ನಾವು ಕಾವ್ಯದಲ್ಲಿ ಎರಡು ಬಗೆಯನ್ನು ನಾವು ಕಾಣಬಹುದು. ಒಂದು ಅಂತರ್ಮುಖಿ ಕವಿತೆ, ಇನ್ನೊಂದು ಬಹಿರ್ಮುಖಿ ಕವಿತೆ ಅಂತೇಳಿ. ಒಂದು ಇಬ್ಬರು ಮಾತ್ರ ಅಂತರ್ಮುಖಿಯಾಗಿರ್ತಕ್ಕಂಥ ಕವಿತೆಗಳನ್ನು ಓದಿದ್ರು. ಅದು ಕೂಡ ಬೇಕು ನಮಗೆ. ಯಾಕಂದ್ರೆ ನಾವು ಮನುಷ್ಯರಾಗಿರೋದ್ರಿಂದ ನಮ್ಮ ಮನಸ್ಸು, ನಮ್ಮ ಸಂವೇದನೆ ಇದೆಲ್ಲ.